ತಾಲೂಕಾ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ಸುರೇಶ್ ಗೌಡ ಪಾಟೀಲ್. ಮುದ್ದೇಬಿಹಾಳ್ ತಾಲೂಕಾ ಗುತ್ತಿಗೆದಾರರ ಸಂಘದ ನೂತನ ಪದಾಧಿಕಾರಿಗಳ ಅವಿರೋಧ ಆಯ್ಕೆ ಹಿರಿಯ ಗುತ್ತಿಗೆದಾರರ ಉಪಸ್ಥಿತಿಯಲ್ಲಿ ಶುಕ್ರವಾರ ಪಟ್ಟಣದ ಪಂಜುರ್ಲಿ ಫಂಕ್ಷನ್ ಹಾಲ್ನಲ್ಲಿ ಜರುಗಿತು. ಗೌರವ ಅಧ್ಯಕ್ಷರಾಗಿ ಎಂಎ ಗೂಳಿ, ತಾಲೂಕಾ ಅಧ್ಯಕ್ಷರಾಗಿ ಸುರೇಶಗೌಡ ಎನ್ ಪಾಟೀಲ್, ಉಪಾಧ್ಯಕ್ಷರಾಗಿ ಯಲ್ಲಪ್ಪ ಚಲವಾದಿ, ಹನುಮಂತ ಕುರಿ, ಪ್ರಧಾನ ಕಾರ್ಯದರ್ಶಿಯಾಗಿ ಬಹದ್ದೂರ್ ರಾಠೋಡ್, ಕಾರ್ಯದರ್ಶಿಯಾಗಿ ಪ್ರಭುಗೌಡ ಪಾಟೀಲ್, ಖಜಾಂಚಿಯಾಗಿ ರಾಜು ಕೊಂಗಿ ಸೇರಿದಂತೆ ಇತರೆ ಸದಸ್ಯರನ್ನ ಒಳಗೊಂಡ ತಾಲೂಕಾ ಪದಾಧಿಕಾರಿಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸುರೇಶಗೌಡ ಪಾಟೀಲ್ ಮಾತನಾಡಿ, ಇಂದು ಗುತ್ತಿಗೆದಾರರ ಸಮಸ್ಯೆಗಳನ್ನು ಆಲಿಸುವವರು ಯಾರೂ ಇಲ್ಲವಾಗಿದ್ದಾರೆ. ಅನೇಕ ಗುತ್ತಿಗೆದಾರರು ಬಿಲ್ ಆಗದ ಕಾರಣ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ಸಮಾಜದಲ್ಲಿ ಗುತ್ತಿಗೆದಾರರು ಎಂದರೆ ಲೂಟಿಕೋರರು ಎಂಬಂತೆ ಸಂಶಯ ದೃಷ್ಟಿಯಿಂದ ನೋಡುತ್ತಾರೆ. ಇಂದು ಎಲ್ಲರ ಮಧ್ಯೆ ಗುತ್ತಿಗೆದಾರರನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ. ಬರಲಿರುವ ದಿನಮಾನಗಳಲ್ಲಿ ನಮ್ಮ ತಾಲೂಕಾ ಸಂಘದಿಂದ ನಮ್ಮದೇ ಆದ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಮೂಲಕ ಸಂಘದ ಸದಸ್ಯರಿಗೆ ಆರ್ಥಿಕ ನೆರವು ಕೊಡುವ ಚಿಂತನೆ ಇದೆ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಸಾಮಾಜಿಕನೇ ಈ ಟೆಂಡರ್ ವಿಷಯದೊಳಗೆ ನಿಮ್ಮ ನಿಮ್ಮ ಕೆಪಾಸಿಟಿ, ನೀವು ನಿಮ್ಮ ಟೆಂಡರ್ ನೀವು ಹಾಕೊಳ್ಳೋದು, ನಿಮ್ಮ ಕೆಲಸ ತಗೊಳ್ಳೋದು ನಿಮ್ಮದು. ನಿಮ್ಮ ಸೈಟ್ನಾಗ ಯಾವುದಾದ್ರೂ ಸಮಸ್ಯೆ ಆದ್ರೆ, ಏನೇ ಸೈಟ್ ಪ್ರಾಬ್ಲಮ್ ಆದ್ರೆ ಅಷ್ಟೇ ನಮಗೆ ಸಂಘ ಅದನ್ನು ಬಿಲ್ಲಿಗೆ. ಮತ್ತು ಕೆಲವೊಂದು ಈಗ ಏನಾಗ್ತದ, ಕಾಂಟ್ರಾಕ್ಟರ್ ಒಂಥರ ಭಾಳ ಅದನ್ನು ಶಬ್ದ ಬಳಸಬಾರ್ದು. ಅದನ್ನು ಸಣ್ಣ ದೃಷ್ಟಿಯಿಂದ ನಾವು ಕಾಣಕ್ಕೆ ಸಮಾಜ ಇವ್ರು ಏನೋ ಒಂಥರ ಇಲ್ಲಿ ಲೂಟಿ ಹೊಡ್ಕೊಂಡು ಬರಕ್ಕೆ ಹೊಂಟ. ಕಾಂಟ್ರಾಕ್ಟ್ ಇರ್ಲಿಕ್ಕೆ ಈ ಜಗತ್ತೇ ಇಲ್ಲ. ಯಾವ ನೀವು ರೋಡ್ನೂ ಆಗಲ್ಲ, ನೀವು ಬಿಲ್ಡಿಂಗ್ನೂ ಆಗಲ್ಲ, ಅಭಿವೃದ್ಧಿನೇ ಇಲ್ಲ. ಲೈಟ್ ಹತ್ತಂಗ ಲಾರಿ ಕಾಂಟ್ರಾಕ್ಟ್ ಇರ್ಲಿಕ್ಕಂದ್ರೆ ಅದು ನಮ್ಮ ಬಳಿ ಸಮಾಜದ ಪರಿಕಲ್ಪನೆ ಇಲ್ಲ. ಕಾಂಟ್ರಾಕ್ಟ್ ಅಂದ್ರೆ ಏನೋ ಬಂದು ಸುಮ್ಮನೆ ನೀವು ಇಲ್ಲಿ ಒಟ್ಟು ಬಳಗ ಹೋಗಕ್ಕೆ ಬಂದ್ರಪ್ಪ ಅನ್ನೋಂಥದ್ದು ಐತಿ. ಇದೆಲ್ಲ ಒನ್ ಆ್ಯಂಡ್ ಹಾಫ್ ಪಾಲಿಟಿಷಿಯನ್ಸ್ ಹಿಡ್ಕೊಂಡು ಎಲ್ಲ ಸೊಸೈಟಿನೂ ಇವರೊಬ್ಬರನ್ನ ಟಾರ್ಗೆಟ್ ಮಾಡಕತ್ತಾರ. ನಾವು ಉಸುರು ಒಂದಾಗಿಲ್ಲ ಅಂತ ನಮ್ಗೆ ಹೇಳಿಗಿಲ್ಲ. ಮತ್ತು ಇನ್ನೊಂದು, ಭಾಳಷ್ಟು ಮಂದಿ ಡೈಲಿ ಮೊದಲೇ ರೈತ ಆತ್ಮಹತ್ಯೆ ಮಾಡ್ಕೋತಿದ್ದ. ಇವತ್ತು ಮುಂದೊಂದು ದಿನ ಹಿಂಗೆ ಹೋದ್ರೆ ಗುತ್ತಿಗೆದಾರನು ಆತ್ಮಹತ್ಯೆ ದಿವಸ ಒಬ್ಬರು ಪೇಪರ್ದಾಗ ಬರೋದು ಭಾಳ ಜನ ಉಳ್ದಿಲ್ಲ ನನ್ನ ಲೆಕ್ಕಕ್ಕೆ. ಅದಕ್ಕೆ ಸೇಫರ್ ಝೋನ್ದೊಳಗೆ ನಾವು ಹೊಸರು ಒಂದಾಗಿರೋದು, ಕೆಲಸ ಮಾಡೋದು ಎರಡನೇ ಬರಿಗೆ. ಅದಕ್ಕೆ ಏನಂದ, ಇದು ಒಂದು ಮುಂದಿನ ದಿನದೊಳಗೆ ನಾವು ಯಾವುದೋ ನಮ್ಮ ಸಣ್ಣ ಗುತ್ತಿಗೆದಾರರಲ್ಲಿ ಯಾರಿಗೆ ಒಬ್ರು ಬಿಲ್ಲಿಗೆ ಹೋಗ್ತದ, ಅರ್ಜೆಂಟ್ 2 ಲಕ್ಷ ಬೇಕಾಗ್ಯದ, ಆ ದುಡ್ಡು ನಾವು ಯಾರ ಒಬ್ಬ ಶೇಟಿಗಳ ಬಳಿ ಹೋಗಿ ಕೈ ಕಟ್ಕೊಂಡು ನಿಂದ್ರಕ್ಕಿಂತ, ಯಾವುದೋ ಒಬ್ಬ ಶ್ರೀಮಂತ ವ್ಯಕ್ತಿ ಬಳಿ ಹೋಗಿ ಕೈ ಕಟ್ಕೊಂಡು ನಿಂದ್ರಕ್ಕಿಂತ, ನಮ್ಮದೇ ಬ್ಯಾಂಕ್ ನಾವು ಸೃಷ್ಟಿ ಮಾಡ್ಕೊಳ್ಳೋಣ, ನಾವು ಸ್ವಾಭಿಮಾನದಿಂದ ಬದುಕೋಣ. ಮನುಷ್ಯಾಗ ಒಂದು 10,000 ಇರಲಿ, 50,000 ಇರಲಿ, 1 ಲಕ್ಷ ನಿಮ್ಮ ಕೆಪಾಸಿಟಿ ಮ್ಯಾಗ ರಾಜು ನಮ್ಮ ಮೇಟಿಯವ್ರ ನೇತೃತ್ವದೊಳಗಲ್ಲಿ ನಮ್ಮ ಬಾಜುವಣ್ಣವರು ಫೈನಾನ್ಸ್ ಸೌಂಡ್ ಇದ್ದವ್ರು ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿ ಬೇಕಿದ್ರೆ ಅದನ್ನೊಂದು ಕಮಿಟಿ ಮಾಡಿಕೊಂಡು ಒಂದು ಸಂಘ ಅದನ್ನು ಏನು ನೀವೆಲ್ಲರೂ ಕೂಡಿಕೆರೆ ಅದು ಹೆಂಗಂದ್ರೆ ಕೋಆಪರೇಟಿವ್ ಸೊಸೈಟಿಯರಾಗಲಿ, ನೀವು ಸೌಹಾರ್ದ ಬ್ಯಾಂಕರಾಗಲಿ ಏನಾದರೂ ಮಾಡ್ಕೊಂಡು ನಾವು ಸ್ವಾಭಿಮಾನದಿಂದ ಬದುಕೊಂಡು ಎಮರ್ಜೆನ್ಸಿಗೆ ವ್ಯವಹಾರ ಚಂದ ಇಟ್ಕೊಂಡು ಹೋಗೋಣ. ಅದನ್ನೇನಾದ್ರು ಮುಂದಿನ ಮೀಟಿಂಗ್ ಒಳಗೆ ಅದನ್ನ ಏನಾದ್ರು ಹೊಸೂರು ಕೂಡಿ ನಾವು ತೀರ್ಮಾನ ತಗೊಳ್ಳೋದು ಸರಳ. ಅದು ಬೇರೆ ಯಾವ್ದಾರ ಒಂದು ಒಂದು ಸೊಸೈಟಿ ಅಧ್ಯಕ್ಷ ಚೇರ್ಮನ್ ಆಗ್ಬೋದು. ಇದು ಎಲ್ಲರನ್ನ ಸಣ್ಣವರು ದೊಡ್ಡವರು ಹೊಸೂರು ಇದು ಪಕ್ಷಾತೀತವಾಗಿ ಎಲ್ಲರೂ ದಯವಿಟ್ಟು ಇಲ್ಲಿ ಯಾವುದು ರಾಜಕಾರಣ ಹೋಗಿಸ್ಬೇಡ. ಇವಾಗ ಕಾಂಗ್ರೆಸ್ ನಾ ಕಾಂಗ್ರೆಸ್ ಮಾಡವ ಅಲ್ಲ, ನಮ್ಮ ಬಳಸಕ್ಕೆ ನಾಳೆ ಬಿಜೆಪಿ ಮಾಡ್ಬೋದು, ಅದು ಪ್ರಶ್ನೆ ಅಲ್ಲ. ಅದು ನಿಮ್ಮ ನಿಮ್ಮ ಪಾರ್ಟಿ ನಿಮ್ಮ ಸುತ್ತ ನಾವು ಗುತ್ತಿಗೆದಾರದ ಒಂದು ನಮ್ಮದೊಂದು ಸಮೂಹ, ನಮ್ಮದೊಂದು ಕುಟುಂಬ. ಇದು ನಿಮ್ಮ ತಲೆಯಾಗಿ ಫಸ್ಟ್ ಆಫ್ ಆಲ್.
ಈ ವೇಳೆ ಹಿರಿಯ ಗುತ್ತಿಗೆದಾರರಾದ ರಾಜು ಮೇಟಿ, ಕೆಎಸ್ ಪಾಟೀಲ್, ಸಚಿನ್ ಪವಾರ್, ಬಸವರಾಜ್ ಕೋಳೂರ್, ಉಮರ್ ಫಾರೂಕ್ ಮಮದಾಪುರ್, ರುದ್ರಗೌಡ ಅಂಗಡಿಗೇರಿ, ಎನ್ಜಿ ಹಿರೇಮಠ್, ಬಸವರಾಜ್ ಮೈಲೇಶ್ವರ್, ಗುರುಸ್ವಾಮಿ ಬೂದಿಹಾಳ ಮಠ್, ರಮೇಶ್ ಮುದ್ದೇಬಿಹಾಳ್ ಇಂಗಳಗೇರಿ, ಸಚಿನ್ ಪಾಟೀಲ್ ಸೇರಿದಂತೆ ಅನೇಕ ಗುತ್ತಿಗೆದಾರರು ಉಪಸ್ಥಿತರಿದ್ದರು.